ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to the real crime stories. ಒಂದು ಪ್ರಶ್ನೆ ಕೇಳ್ತೀನಿ, ಮನುಷ್ಯ ಸತ್ತ ಮೇಲೆ ಏನಾಗ್ತಾನೆ? ಮಣ್ಣಾಗ್ತಾನೆ ಅಥವಾ ಬೂದಿ ಆಗ್ತಾನೆ? ಇದು ಪ್ರಕೃತಿಯ ನಿಯಮ. ಆದರೆ ಸತ್ತ ಮನುಷ್ಯ ತನ್ನದೇ ಮನೆಯ ಅಡುಗೆ ಕೋಣೆಯ ಕೆಳಗೆ ಹೂತು ಹೋಗಿ ದಿನ ತನ್ನ ಹೆಂಡತಿ ಮತ್ತು ಮಕ್ಕಳ ಕಾಲಿನ ಕೆಳಗೆ ನರಳುತ್ತಿದ್ದಾರೆ. ಸ್ನೇಹಿತರೆ, ಮುಂಬೈನ ಪಲ್ಗರ್ನಲ್ಲಿ ನಡೆದ ಈ ಘಟನೆ ಕೇಳಿದ್ರೆ ಎಂತಹ ಕಲ್ಲು ಹೃದಯದವರಿಗೂ ಕಣ್ಣೀರು ಬರುತ್ತೆ. ಒಬ್ಬ ಪತ್ನಿ ತನ್ನ ಗಂಡನನ್ನ ಕೊಂದು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಲಿಲ್ಲ, ಬದಲಿಗೆ ತಾನು ದಿನ ನಿಂತು ಅಡಿಗೆ ಮಾಡುವ ಪ್ಲಾಟ್ಫಾರ್ಮ್ ಕೆಳಗೆ ಹೂತು ಹಾಕಿದ್ಲು. ಅಷ್ಟೇ ಅಲ್ಲ, ಗಂಡನ ಹೆಣದ ಮೇಲೆ ಸಿಮೆಂಟ್ ಹಾಕಿಸಿ, ಟೈಲ್ಸ್ ಕೂಡ ಹಾಕಿಸಿ, ಅದರ ಮೇಲೆ ಗ್ಯಾಸ್ ಸ್ಟವ್ ಇಟ್ಟು ಬರೋಬ್ಬರಿ ಒಂದು ವರ್ಷ ಅಡುಗೆ ಮಾಡಿದ್ಲು. ಆ ಊಟವನ್ನು ತನ್ನ ಮಕ್ಕಳಿಗೆ ಬಡಿಸಿದ್ಲು. ಅದೇ ಜಾಗದಲ್ಲಿ ನಿಂತು ಟೀ ಕುಡ್ದಿದ್ಲು, ನಕ್ಕಳು, ಹರಟೆ ಹೊಡೆದಿದ್ಲು. ಒಂದು ವರ್ಷ ಅಂದರೆ 365 ದಿನಗಳು ಅವಳಿಗೆ ಆ ಮನೆಯಲ್ಲಿ ಗಂಡನ ಆತ್ಮ ಕಾಡ್ಲಿಲ್ವಾ? ಅಡುಗೆ ಮಾಡುವಾಗ ಕೆಳಗಿನಿಂದ ಗಂಡನ ವಾಸನೆ ಬರಲಿಲ್ವಾ? ಬನ್ನಿ, ಈ ಘೋರ ಪ್ರಕರಣದ ಪ್ರತಿಯೊಂದು ಎಳೆ ಎಳೆಯನ್ನ ಬಿಡಿಸಿ ನೋಡೋಣ. ಕತೆ ಶುರುವಾಗೋದು ಮುಂಬೈ ಹತ್ತಿರ ಇರುವ ಪಾಲ್ಘರ್ ಜಿಲ್ಲೆಯ ಮಾನೂರ್ ಎಂಬ ಸಣ್ಣ ಹಳ್ಳಿಯಿಂದ. ಇಲ್ಲಿ ರಾಜು ಆಮ್ಲೆ ಎಂಬುವರು ವಾಸವಾಗಿದ್ರು. ರಾಜು ತುಂಬಾನೇ ಕಷ್ಟಪಟ್ಟು ದುಡಿಯುವ ವ್ಯಕ್ತಿ. ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ರು. ಸಿಕ್ಕಾಗ ಕೂಲಿ ಕೆಲಸಕ್ಕೂ ಹೋಗ್ತಿದ್ರು. ರಾಜು ನೋಡೋಕೆ ತುಂಬಾನೇ ಸಾಧಾರಣ ಮನುಷ್ಯ, ಆದ್ರೆ ಅವನ ಮನಸ್ಸು ಬಂಗಾರ. ರಾಜುಗೆ ಯೋಗಿತ ಎಂಬಾಕೆಯ ಜೊತೆಗೆ ಮದುವೆಯಾಗಿತ್ತು. ಆರಂಭದಲ್ಲಿ ಇವರ ಸಂಸಾರ ತುಂಬಾನೇ ಚೆನ್ನಾಗಿತ್ತು. ರಾಜುಗೆ ತನ್ನ ಹೆಂಡತಿ ಅಂದ್ರೆ ಪ್ರಾಣ. ತಾನು ಎಷ್ಟೇ ಕಷ್ಟಪಟ್ಟರೂ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹಗಲು ರಾತ್ರಿ ದುಡಿತಿದ್ದ. ಕೆಲಸ ಮುಗಿಸಿ ಮನೆಗೆ ಬಂದ್ರೆ ಮಕ್ಕಳ ಮುಖ ನೋಡಿದ್ರೆ ಅವನ ಸುಸ್ತು ಮಾಯವಾಗ್ತಿತ್ತು. ಊರಿನ ಜನ ಹೇಳ್ತಾರೆ, ರಾಜು ಯಾವತ್ತೂ ಯಾರಿಗೂ ಕೆಡುಕು ಬಯಸಿದವನಲ್ಲ. ಯೋಗಿತ ಏನೇ ಕೇಳಿದ್ರೂ ಇಲ್ಲ ಅನ್ನೋದೇ ಕೊಡಿಸ್ತಿದ್ದ. ಹಬ್ಬ ಬಂದ್ರೆ ಸೀರೆ, ಮಕ್ಕಳಿಗೆ ಬಟ್ಟೆ, ಹೀಗೆ ತನ್ನ ಶಕ್ತಿ ಮೀರಿ ಸಂಸಾರ ನಡೆಸ್ತಿದ್ದ. ಆದರೆ ರಾಜು ಕೆಲಸದ ವಿಷಯವಾಗಿ ಆಗಾಗ ಹೊರಗಡೆ ಹೋಗ್ತಿದ್ದ. ಕೆಲವೊಮ್ಮೆ ಗುಜರಾತ್ಗೆ, ಕೆಲವೊಮ್ಮೆ ಸೂರತ್ಗೆ ಟ್ರಿಪ್ ಹೋಗ್ತಿದ್ದ. 2ರಿಂದ 3 ದಿನ ಮನೆಗೆ ಬರ್ತಿರ್ಲಿಲ್ಲ. ರಾಜು ಅನ್ಕೊಂಡಿದ್ದ ನನ್ನ ಹೆಂಡತಿ ನನಗಾಗಿ ಮನೆಯಲ್ಲಿ ಕಾಯ್ತಾ ಇದ್ದಾಳೆ ಅಂತ. ಆದರೆ ಆಕೆಯ ಮನಸ್ಸು ಅಷ್ಟು ಹೊತ್ತಿಗಾಗಲೇ ದಾರಿ ತಪ್ಪಿತ್ತು. ಗಂಡ ಇಲ್ಲದ ಸಮಯದಲ್ಲಿ ಯೋಗಿತಾಳಿಗೆ ಒಂಟಿತನ ಕಾಡೋಕೆ ಶುರುವಾಗಿತ್ತು. ಆಗ ಆಕೆಯ ಪರಿಚಯಕ್ಕೆ ಬಂದವನೇ ಸುಶಾಂತ್. ಇವನು ರಾಜುಕ್ಕಿಂತ ವಯಸ್ಸಿನಲ್ಲಿ ಚಿಕ್ಕವನು, ಪಕ್ಕದ ಏರಿಯಾದವನು ಕೂಡ. ಆರಂಭದಲ್ಲಿ ಇವರಿಬ್ಬರ ಸ್ನೇಹ ಮಾತ್ರ ಆಗಿತ್ತು. ಸುಶಾಂತ್ ಮನೆಗೆ ಬರ್ತಿದ್ದ, ಹಾಯ್ ಬಾಯ್ ಹೇಳ್ತಿದ್ದ. ಆದರೆ ದಿನ ಕಳೆಯುತ್ತಿದ್ದಂತೆ ಅದು ಅಕ್ರಮ ಸಂಬಂಧಕ್ಕೆ ತಿರುಗಿತ್ತು. ರಾಜು ಲಾರಿ ತೆಗೆದುಕೊಂಡು ಊರು ಬಿಟ್ಟರೆ ಸಾಕು, ಸುಶಾಂತ್ ಬೈಕ್ ಬಂದು ಯೋಗಿತ ಮನೆ ಮುಂದೆ ನಿಲ್ತಿತ್ತು. ಅಕ್ಕಪಕ್ಕದವರು ಕೇಳಿದ್ರೆ ಅವನು ನನ್ನ ದೂರದ ಸಂಬಂಧಿ, ಸಹಾಯಕ್ಕೆ ಬಂದಿದ್ದಾನೆ ಅಂತ ಯೋಗಿತ ಸುಳ್ಳು ಹೇಳ್ತಿದ್ಲು. ರಾತ್ರಿ ಆಯಿತು ಅಂದರೆ ಇವರಿಬ್ಬರ ಪ್ರಪಂಚವೇ ಬೇರೆ ಆಗ್ತಿತ್ತು. ರಾಜು ಮನೆಗೆ ಬಂದಾಗ ಯೋಗಿತ ನಡವಳಿಕೆ ತುಂಬ ವಿಚಿತ್ರವಾಗ್ತಿತ್ತು. ಮೊಬೈಲ್ಗೆ ಪಾಸ್ವರ್ಡ್ ಹಾಕೋದು, ರಾಜು ಹತ್ರ ಬಂದರೆ ದೂರ ಹೋಗೋದು, ಸಣ್ಣ ವಿಷಯಕ್ಕೂ ಜಗಳ ಆಡೋದು, ಹೀಗೆ ಶುರುವಾಯಿತು.
ರಾಜು ಪಾಪ ಹೆಂಡತಿಗೆ ಹುಷಾರಿಲ್ಲವೇನೋ ಅನ್ಕೊಂಡಿದ್ದ. ಆದರೆ ಒಂದು ದಿನ ರಾಜುಗೆ ಇವರಿಬ್ಬರ ಸಂಬಂಧದ ಬಗ್ಗೆ ಬಲವಾದ ಸುಳಿವು ಸಿಕ್ತು. ದೊಡ್ಡ ಜಗಳವಾಯಿತು. ರಾಜು ವಾರ್ನಿಂಗ್ ಕೊಟ್ಟ, ಇನ್ನೊಮ್ಮೆ ಅವನನ್ನ ಮನೆಯ ಹತ್ರ ಸೇರಿಸ್ಬೇಡ, ನನ್ನ ಮಕ್ಕಳ ಮೇಲಾಣೆ ಅಂದ. ಅದೇ ಕ್ಷಣ ಯೋಗಿತಾ ಮತ್ತು ಸುಶಾಂತ್ ಡಿಸೈಡ್ ಮಾಡಿದ್ರು, ಇವನು ಬದುಕಿದ್ರೆ ನಮ್ಮ ಸುಖಕ್ಕೆ ಅಡ್ಡಿ, ಇವನನ್ನ ಮುಗಿಸೋಣ ಅಂತ. ಅಂದು ಅಮಾವಾಸ್ಯೆಯ ಕತ್ತಲ ರಾತ್ರಿ ಅಂತ ಹೇಳಲಾಗುತ್ತೆ. ರಾಜು ಅಂದು ಕೆಲಸದಿಂದ ತುಂಬಾ ಸುಸ್ತಾಗಿ ಮನೆಗೆ ಬಂದಿದ್ದ. ಯೋಗಿತಾ ಅಂದು ಜಗಳ ಆಡಿರ್ಲಿಲ್ಲ, ಬದಲಿಗೆ ತುಂಬಾ ಪ್ರೀತಿಯಿಂದ ಊಟ ಬಡಿಸಿದ್ಲು. ರಾಜುಗೆ ಆಶ್ಚರ್ಯ ಆಯ್ತು. ಪರವಾಗಿಲ್ಲ, ನನ್ನ ಹೆಂಡತಿ ಬದಲಾಗಿದ್ದಾಳೆ ಅಂತ ಖುಷಿಪಟ್ಟ. ಊಟದಲ್ಲಿ ಏನಾದ್ರೂ ಬೆರೆಸಿದ್ದಾಳೋ ಗೊತ್ತಿಲ್ಲ, ರಾಜು ತಕ್ಷಣ ಗಾಢ ನಿದ್ರೆಗೆ ಜಾರಿದ್ದ. ಮನೆಯ ಗಡಿಯಾರದಲ್ಲಿ ಟಿಕ್ ಟಿಕ್ ಶಬ್ದ ಬಿಟ್ರೆ ಬೇರೇನೂ ಕೇಳ್ತಿರ್ಲಿಲ್ಲ. ರಾತ್ರಿ ಸುಮಾರು 1 ಗಂಟೆ. ಯೋಗಿತಾ ಮೆಲ್ಲಗೆ ಎದ್ದು ಬಾಗಿಲು ತೆಗೆದ್ಲು. ಕತ್ತಲೆಯಲ್ಲಿ ಸುಶಾಂತ್ ಒಳಗೆ ಬಂದ. ಇವರಿಬ್ಬರೂ ರಾಜು ಮಲಗಿದ್ದ ಕೋಣೆಗೆ ಬಂದ್ರು. ರಾಜು ಮುಗ್ಧ ಮಗುವಿನ ತರಹ ಮಲಗಿದ್ದ. ಸುಶಾಂತ್ ರಾಜುನ ಕಾಲುಗಳನ್ನ ಗಟ್ಟಿಯಾಗಿ ಹಿಡಿದುಕೊಂಡ. ಯೋಗಿತಾ ಒಂದು ಗಟ್ಟಿಯಾದ ನೈಲನ್ ಹಗ್ಗ ತಗೊಂಡು ರಾಜುನ ಕುತ್ತಿಗೆಗೆ ಬಿಗಿದ್ಲು. ರಾಜು ಒದ್ದಾಡಿದ್ದ, ಉಸಿರಾಡೋಕೆ ಕಷ್ಟಪಟ್ಟ. ಕಣ್ಣು ಬಿಟ್ಟು ನೋಡಿದ್ರೆ ತನ್ನ ಪ್ರೀತಿಯ ಹೆಂಡತಿಯೇ ಯಮದೂತಳಾಗಿ ನಿಂತಿದ್ಲು. ರಾಜು ಕೈಕಾಲು ಬಡಿದುಕೊಂಡ. ಆದರೆ ಇವರಿಬ್ಬರ ಬಲದ ಮುಂದೆ ಅವನ ಶಕ್ತಿ ಸಾಲಿಲ್ಲ. ಕೆಲವೇ ನಿಮಿಷಗಳಲ್ಲಿ ರಾಜುನ ಒದ್ದಾಟ ನಿಂತು ಹೋಯ್ತು. ಆ ಮನೆಯ ದೀಪ ಹಾರಿ ಹೋಗಿತ್ತು. ಇಲ್ಲಿಂದ ನಿಜವಾದ ಕ್ರೈಮ್ ಸ್ಟೋರಿ ಶುರುವಾಗುತ್ತೆ ಸ್ನೇಹಿತರೆ. ಸಾಮಾನ್ಯವಾಗಿ ಕೊಲೆ ಮಾಡಿದ್ರೆ ಬಾಡಿನ ನದಿಗೆ ಹಾಕ್ತಾರೆ ಅಥವಾ ಕಾಡಿಗೆ ಎಸಿತಾರೆ. ಸುಶಾಂತ್ ಕೂಡ ಅದನ್ನೇ ಹೇಳಿದ್ದ. ಆಗ ಯೋಗಿತ ಕೊಟ್ಟ ಐಡಿಯಾ ಕೇಳಿದ್ರೆ ದೆವ್ವ ಕೂಡ ಬೆಚ್ಚಿ ಬೀಳುತ್ತೆ. ಹೊರಗಡೆ ಹೋದ್ರೆ ನಾಯಿ ಎಳೆದಾಡುತ್ತೆ, ಪೊಲೀಸರು ಹಿಡಿತಾರೆ, ಮನೆಯಲ್ಲೇ ಹೂತು ಹಾಕೋಣ ಅಂತಾಳೆ. ಇವರಿಬ್ಬರು ಸೇರಿ ಅಡುಗೆ ಕೋಣೆಯ ಒಂದು ಮೂಲೆಯಲ್ಲಿ ಹಾರೆ ತಗೊಂಡು ಗುಂಡಿ ಅಗಿಯೋಕೆ ಶುರು ಮಾಡ್ತಾರೆ. ಇಡೀ ರಾತ್ರಿ ಕಷ್ಟಪಟ್ಟು ಸುಮಾರು 3 ರಿಂದ 4 ಅಡಿ ಆಳವಾದ ಗುಂಡಿ ತೆಗಿತಾರೆ. ರಾಜುನ ಹೆಣವನ್ನ ಮಡಚಿ ಆ ಗುಂಡಿಯೊಳಗೆ ಹಾಕ್ತಾರೆ. ಬರೀ ಮಣ್ಣು ಹಾಕಿದ್ರೆ ವಾಸನೆ ಬರುತ್ತೆ ಅಂತ ಉಪ್ಪು ಹಾಕಿ ಮಣ್ಣು ಹಾಕಿ ಮುಚ್ತಾರೆ. ಅಷ್ಟಕ್ಕೆ ಬಿಡಲ್ಲ, ಮರುದಿನವೇ ಅಲ್ಲಿ ಮೇಸ್ತ್ರಿಗಳನ್ನ ಕರೆಸಿ ಫ್ಲೋರಿಂಗ್ ಸರಿ ಮಾಡಬೇಕು ಅಂತ ಹೇಳಿ ಆ ಸಮಾಧಿಯ ಮೇಲೆಯೇ ಸಿಮೆಂಟ್ ಹಾಕಿಸಿ ಪ್ಲಾಸ್ಟರಿಂಗ್ ಮಾಡ್ತಾರೆ. ಯಾರಿಗೂ ಡೌಟ್ ಬರಬಾರದು ಅಂತ ಅದರ ಮೇಲೆ ಟೈಲ್ಸ್ ಕೂಡ ಹಾಕಿಸ್ತಾರೆ. ಬೆಳಗಾಯ್ತು. ಮಕ್ಕಳು ಎದ್ದು ಅಪ್ಪ ಎಲ್ಲಿ ಅಂತ ಕೇಳಿದ್ರು. ಯೋಗಿತಾ ಯಾವುದೇ ಅಳುಕು ಇಲ್ಲದೆ ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆ, ಗುಜರಾತ್ಗೆ ಹೋಗಿದ್ದಾರೆ ಅಂತ ಹಸಿ ಸುಳ್ಳು ಹೇಳಿದ್ಲು. ಸ್ನೇಹಿತರೆ, ನಂಬೋಕೆ ಕಷ್ಟ ಆದ್ರೂ ಇದು ಸತ್ಯ. ಯೋಗಿತಾ ಆ ಮನೆಯಲ್ಲಿ ಬರೋಬ್ಬರಿ 1 ವರ್ಷ ವಾಸವಾಗಿದ್ಲು. ಪ್ರತಿದಿನ ಬೆಳಗ್ಗೆ ಎದ್ದು ಗಂಡನ ಸಮಾಧಿ ಮೇಲೆಯೇ ನಿಂತು ಟೀ ಮಾಡ್ತಿದ್ಲು. ಅಲ್ಲಿಯೇ ಅಡುಗೆ ಮಾಡಿ ಊಟ ಮಾಡ್ತಿದ್ಲು. ಯೋಚನೆ ಮಾಡಿ, ಕಾಲ ಕೆಳಗೆ ಗಂಡನ ಹೆಣ ಕೊಳಿತಾ ಇದೆ, ಮೇಲೆ ಇವಳು ಬಿರಿಯಾನಿ ಮಾಡ್ತಿದ್ದಾಳೆ. ಅವಳಿಗೆ ಯಾವತ್ತೂ ಭಯ ಆಗ್ಲಿಲ್ಲ. ಅದೇ ಜಾಗದಲ್ಲಿ ರಾತ್ರಿ ಸುಶಾಂತ್ ಬರ್ತಿದ್ದ.
ಗಂಡನ ಹೆಣದ ಮೇಲೆಯೇ ಇವರ ಅನೈತಿಕ ಸಂಬಂಧ ನಡೀತಿತ್ತು. ಅಕ್ಕಪಕ್ಕದವರು ರಾಜು ಇಲ್ವಾ, ಕಾಣಿಸ್ತಾನೆ ಇಲ್ವಲ್ಲ ಅಂತ ಕೇಳಿದ್ರೆ ಅವರು ಸೂರತ್ನಲ್ಲಿದ್ದಾರೆ, ಫೋನ್ ಮಾಡ್ತಾರೆ ಅಂತ ನಾಟಕ ಮಾಡ್ತಿದ್ಲು. ಯಾರಿಗೂ ಒಂದು ಚೂರು ಅನುಮಾನ ಬಾರದ ಹಾಗೆ ಮ್ಯಾನೇಜ್ ಮಾಡ್ತಿದ್ಲು. ಆದ್ರೆ ಸುಳ್ಳು ಜಾಸ್ತಿ ದಿನ ಉಳಿಯಲ್ಲ. ರಾಜು ಅಣ್ಣ ತಮ್ಮಂದಿರಿಗೆ ಅನುಮಾನ ಬಂತು. ಎಷ್ಟೇ ಬ್ಯುಸಿ ಇದ್ರೂ ರಾಜು ಹಬ್ಬಕ್ಕಾದ್ರೂ ಬರ್ತಿದ್ದ. ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ ಅಂತ ಗಾಬರಿಯಾಗಿದ್ರು. ಅವರು ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಬಂದು ಯೋಗಿತಾಳನ್ನ ವಿಚಾರಿಸಿದಾಗ ಅವಳು ಎಂದಿನಂತೆ ಅದೇ ರಾಗ ಹಾಡಿದ್ಲು. ನನಗೇನು ಗೊತ್ತು, ದುಡಿಯೋಕೆ ಹೋಗಿರೋ ಗಂಡಸ್ರನ್ನ ನಾನು ಹುಡ್ಕೊಂಡು ಹೋಗೋಕೆ ಆಗುತ್ತಾ ಅಂತ ಪೊಲೀಸರಿಗೆ ಎದುರು ಉತ್ತರ ಕೊಟ್ಲು. ಆದರೆ ಪೊಲೀಸರ ಕಣ್ಣು ಹದ್ದಿನ ತರಹ. ಇವರು ಯೋಗಿತಾ ಮತ್ತು ಸುಶಾಂತ್ನ ಕಾಲ್ ರೆಕಾರ್ಡ್ ಚೆಕ್ ಮಾಡಿದ್ರು. ರಾಜು ಕಾಣೆಯಾದ ದಿನ ಇವರಿಬ್ಬರ ಫೋನ್ ಲೊಕೇಶನ್ ರಾಜು ಮನೆಯಲ್ಲೇ ಇತ್ತು. ಜೊತೆಗೆ ಕಳೆದ ಒಂದು ವರ್ಷದಲ್ಲಿ ಇವರಿಬ್ಬರು ಸಾವಿರಾರು ಸಲ ಮಾತನಾಡಿದ್ದಾರೆ ಅಂತ ಗೊತ್ತಾಗಿತ್ತು. ಪೊಲೀಸರು ಸುಶಾಂತ್ನ ಎತ್ತಾಕೊಂಡು ಹೋಗಿ ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಣೆ ಮಾಡಿದಾಗ ಅವನು ಎಲ್ಲವನ್ನೂ ಕಕ್ಕಿದ್ದ. ಬಾಡಿ ಎಲ್ಲಿದೆ ಅಂತ ಇನ್ಸ್ಪೆಕ್ಟರ್ ಗದರಿಸಿದಾಗ ಸುಶಾಂತ್ ಹೇಳಿದ ಆ ಮಾತು ಕೇಳಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ರು. ಸರ್, ಬಾಡಿ ಮನೆಯೊಳಗಿದೆ, ಅಡುಗೆ ಮನೆಯಲ್ಲಿದೆ. ಪೊಲೀಸರು JCB, ಕಾರ್ಮಿಕರು ಮತ್ತು ವಿಧಿವಿಜ್ಞಾನ ತಜ್ಞರನ್ನ ಕರ್ಕೊಂಡು ರಾಜು ಮನೆಗೆ ಹೋದ್ರು. ಊರಿಗೆ ಊರೇ ಅಲ್ಲಿ ಜಮಾಯಿಸಿತ್ತು. ನೆಲ ಅಗಿಯೋಕೆ ಶುರು ಮಾಡಿದ್ರು. ಸ್ವಲ್ಪ ಅಗಿಯುತ್ತಿದ್ದಂತೆ ಕೆಟ್ಟ ವಾಸನೆ ಬಂತು. ಇನ್ನೂ ಆಳಕ್ಕೆ ಹೋದಾಗ ಅಲ್ಲಿ ಕಂಡಿದ್ದು ಬರೀ ಮೂಳೆಗಳು ಮತ್ತು ರಾಜು ಅಂದು ಹಾಕಿಕೊಂಡಿದ್ದ ಬಟ್ಟೆಗಳು. ಮನುಷ್ಯ ಪೂರ್ತಿ ಮಣ್ಣಾಗಿದ್ದ. ಆ ದೃಶ್ಯ ನೋಡಿದ ಜನ ಯೋಗಿತಾ ಮುಖಕ್ಕೆ ಉಗಿದ್ರು. ಸ್ನೇಹಿತರೆ, ಯೋಗಿತಾ ಮತ್ತು ಸುಶಾಂತ್ ಈಗ ಜೈಲಲ್ಲಿದ್ದಾರೆ. ಆದ್ರೆ ತಂದೆ ಇಲ್ಲದ, ತಾಯಿ ಜೈಲಲ್ಲಿರುವ ಆ ಮಕ್ಕಳು ಈಗ ಅನಾಥ. ಅನೈತಿಕ ಸಂಬಂಧ ಕೇವಲ ಗಂಡ ಹೆಂಡತಿಯನ್ನ ಮಾತ್ರ ಅಲ್ಲ, ಇಡೀ ಕುಟುಂಬವನ್ನೇ, ಮಕ್ಕಳ ಭವಿಷ್ಯವನ್ನೇ ಸುಟ್ಟು ಬೂದಿ ಮಾಡುತ್ತೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಜಾಗರೂಕರಾಗಿ ನಿಮ್ಮ ಸುತ್ತಮುತ್ತ ಇಂಥ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ರೋಚಕ ಸತ್ಯ ಘಟನೆಯೊಂದಿಗೆ ಸಿಗ್ತೀನಿ. ಜೈ ಹಿಂದ್.